Hi hello welcome back to my channel. ಈ ಒಂದು ವಿಡಿಯೋದಲ್ಲಿ ಕಡಿಮೆ ಗ್ರಾಮ್ ಅಂದರೆ ಲೈಟ್ ವೆಯ್ಟ್ ಇರುವಂತಹ ಫಿಂಗರ್ ರಿಂಗನ್ನು ನೋಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನೋಡ್ತಾ ಇದ್ದೀರಲ್ಲ, ಈ ಒಂದು ಫಿಂಗರ್ ರಿಂಗ್ ಬಂದು ಒಂದು ಪಾಯಿಂಟ್ ಫೈವ್ ಗ್ರಾಮ್ ಅಂದರೆ ಒಂದೂವರೆ ಗ್ರಾಮ್ ಇದೆ. ಮೂರು ಲೇಯರ್ ಇದೆ ಈ ಒಂದು ರಿಂಗು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಹೆವಿ ವೆಯ್ಟ್ ಏನೋ ಅನ್ನೋ ಥರ ಕಾಣಿಸುತ್ತೆ, ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಸೆಕೆಂಡ್ ರಿಂಗ್ ಅಂದರೆ ಇದು ಒಂದು ಗ್ರಾಮ್ ಇದೆ, ಒಂದು ಸ್ಟೋನ್ ಕೊಟ್ಟಿದ್ದಾರೆ, ಮಿಕ್ಕಿದೆಲ್ಲ ಗೋಲ್ಡಲ್ಲಿದೆ. ಅಂದರೆ ಇದು ಗಿಫ್ಟಿಂಗ್ ಪರ್ಪಸ್ಗೆ ಎಲ್ಲ ತುಂಬ ಚೆನ್ನಾಗಿದೆ. ಹಾಗೆ ಈಗ ನೋಡ್ತಾ ಇದ್ದೀರಲ್ಲ, ಇದು ಒಂದರಿಂದ ಎರಡು ಗ್ರಾಮ್ ಇದೆ ಈ ಒಂದು ರಿಂಗ್ಗಳೆಲ್ಲ. ಒಂದೊಂದು ಒಂದೊಂದು ಥರ ಡಿಸೈನ್ ಇದೆ. ನಿಮ್ಗೆ ಏನಾದರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಳ್ಳಿ, ಅದೇ ಥರ ಮಾಡಿಸ್ಕೊಳ್ಳಿ. ಅಥವಾ ನನಗಿಲ್ಲೇ ಎಂ ಬಿ ಜ್ಯುವೆಲ್ಸಲ್ಲೇ ಮಾಡಿಸ್ತೀನಿ ಅಂದರೆ ಅಲ್ಲಿ ಹೋಗಿ ಸಹ ಮಾಡಿಸ್ಬೋದು ಇದನ್ನು. ಹಾಗೆ ನಿಮಗೆ ಆ ಕಲ್ಲುಗಳನ್ನ ನಾನು ಚೇಂಜ್ ಮಾಡಿಸ್ಬೇಕು, ಬೇರೆ ಬೇರೆ ಕಲ್ಲು ಬೇಕು ಅನ್ನೋಂಗಿದ್ರೆ ಮಾಡಿಸ್ಬೋದು. ಹಾಗೆ ಇದು ನೋಡ್ತಾ ಇದ್ದೀರಲ್ಲ, ಇದು ಮೋಪು ಡಿಸೈನು. ಈಗ ಇದು ಟ್ರೆಂಡಿಂಗಲ್ಲಿರುವಂಥ ಡಿಸೈನ್ ಅಂತಲೇ ಹೇಳ್ಬೋದು, ಯಾಕೆಂದರೆ ಈಗ ಟ್ರೆಂಡಿಂಗಲ್ಲಿ ಇದು ಓಡ್ತಾ ಇದೆ. ನೆಕ್ಸ್ಟು ಒಂದು ಗ್ರಾಮಲ್ಲಿರುವಂತಹ ರಿಂಗು ಅಂದರೆ ಒಂದು ಸ್ಟೋನ್ ಕೊಟ್ಟಿದ್ದಾರೆ. ಇದು ಆವಾಗಲೇ ತೋರಿಸಿದ್ನಲ್ಲ, ಅದೇ ಥರದ್ದೇ ಒಂದು ಸ್ವಲ್ಪ ಚೇಂಜ್ ಇದೆ. ಇದು ಟೂ ಗ್ರಾಮ್ ಇದೆ. ಗೋ ಒಂಥರ ಗ್ರೀನ್ ಕಲರು ಒಂದು ಸ್ಟೋನ್ ಇಟ್ಟಿದ್ದಾರೆ, ತುಂಬಾ ಫ್ಯಾನ್ಸಿ ಆಗಿರುತ್ತೆ. ಇದು ನಾಲ್ಕು ಗ್ರಾಮು ಅಂದರೆ ಹೈಯೆಸ್ಟ್ ಗ್ರಾಮ್, ಈ ತೋರಿಸಿರೋದ್ರಲ್ಲೇ ಹೈಯೆಸ್ಟ್ ಗ್ರಾಮ್ ಅಂತಲೇ ಹೇಳ್ಬೋದು. ಯಾಕಂದರೆ ಇದೊಂದು ಫೋರ್ ಗ್ರಾಮ್ ಇದೆ. ಹಾಗೆ ಒಂದು ಹೆವಿ ವರ್ಕ್ ಇದೆಯೇನೋ ಅನ್ನೋ ಥರ ಕಾಣಿಸುತ್ತೆ. ಇದು ಸಹ ಫೋರ್ ಗ್ರಾಮ್ ಇದೆ. ತುಂಬ ಗಟ್ಟಿಯಾಗಿದೆಯಲ್ಲ, ಅದರಿಂದ ಇದು ಫೋರ್ ಗ್ರಾಮ್ ಇದೆ. ಇದು ನಿಮ್ಗೆ ಏನಾದರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಳ್ಳಿ. ಎಂ ಬಿ ಜ್ಯುವೆಲ್ಸ್ಗೆ ಹೋಗಿ ಕಾಂಟ್ಯಾಕ್ಟ್ ಮಾಡ್ತೀನಿ ಅಂದರೆ ಕಾಂಟ್ಯಾಕ್ಟ್ ಮಾಡ್ಬೋದು, ಅಥವಾ ನಿಮಗೆ ಅದೇ ಥರದ್ದು ಬೇಕು ಅನ್ನೋಂಗಿದ್ರೆ ಸ್ಕ್ರೀನ್ಶಾಟ್ ಮಾಡಿ ಇಟ್ಕೋಬೋದು. ಇದು ಟೂ ಗ್ರಾಮ್ ಇದೆ, ಏನಿಲ್ಲ, ಸು ಸಿಂಪಲ್ ಆಗಿದೆ ಇದೊಂದು ಡಿಸೈನ್.
ಹಾಗೆ ನೋಡೋದಾದರೆ.
ಈ ಒಂದು ರಿಂಗು ಫೈವ್ ಗ್ರಾಮ್ ಇದೆ. ನಿಮ್ಗೆ ಏನಾದರೂ ಇಷ್ಟ ಆಯಿತು, ಫುಲ್ಲು ಸ್ಟೋನಲ್ಲಿದೆ, ಮತ್ತು ಎರಡು ರಿಂಗ್ ಆಗಿದ್ದೀವೇನೋ ಅನ್ನೋ ಥರ ತುಂಬ ದೊಡ್ಡದಾಗಿ ಅಗಲ ಕಾಣಿಸುತ್ತೆ. ಇದು ತುಂಬಾ ಚೆನ್ನಾಗಿ ಕಾಣಿಸಿರೋದ್ರಿಂದ ನೈಟ್ ಪಾರ್ಟಿ ವೇರ್ಗೂ ಯೂಸ್ ಮಾಡ್ಬೋದು, ಸ್ಯಾರಿಗಳಿಗೂ ಯೂಸ್ ಮಾಡ್ಬೋದು, ಅಥವಾ ನಾವು ಡೈಲಿ ಯೂಸ್ ಮಾಡ್ತೀವಿ ಅಂದರೆ ಕಾಲೇಜ್ಗಳಿಗೆಲ್ಲ ಹಾಕ್ಕೊಂಡು ಹೋಗ್ಬೋದು. ಅಂದರೆ ಸ್ವಲ್ಪ ಸ್ಟೋನು ಬಿದ್ದೋಗುತ್ತೆ ಅನ್ನೋ ಒಂದು ಭಯ ಇರುತ್ತೆ, ಅಷ್ಟು ಬಿಟ್ಟರೆ ಈ ಒಂದು ರಿಂಗು ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಇಲ್ಲ ನಾನು ಗಿಫ್ಟಿಂಗ್ ಪರ್ಪಸ್ ಕೊಡ್ತೀನಿ ಅಂದ್ರೂ ಗಿಫ್ಟ್ ಕೊಡ್ಬೋದು. ಅಂದರೆ ಸಿಂಪಲ್ ಆಗಿ ಇಷ್ಟಪಡೋರಿಗೆ ಈ ಒಂದು ರಿಂಗು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಟೂ ಗ್ರಾಮಲ್ಲಿರುವಂತಹ ಹವಳದ ರಿಂಗು ತುಂಬಾ ಕ್ಯೂಟಾಗಿ ಕಾಣಿಸುತ್ತೆ. ಇದು ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಗಿಫ್ಟ್ಗೂ ಕೊಡ್ಬೋದು, ನಾವು ಯೂಸ್ ಮಾಡ್ಬೋದು. ನಂಗೆ ಇದು ಒಂಥರ ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ಏ ತುಂಬ ದೊಡ್ಡದಾಗಿದೆ, ಅಂದರೆ ಫೋರ್ ಫೈವ್ ಗ್ರಾಮ್ ಇದೆಯೇನೋ ಅನ್ನೋ ಥರ ಕಾಣಿಸುತ್ತೆ ಈ ಒಂದು ರಿಂಗು. ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ. ನಿಮ್ಮ ಅನಿಸಿಕೆಗಳನ್ನು ಏನಾದರೂ ಕಾಮೆಂಟ್ ಮೂಲಕ ತಿಳಿಸಿ. Thank you for watching, take care, bye.